Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಒಂದು ಡೈಲಿ ವ್ಲಾಗ್ ಮತ್ತು ಭೀಮನ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ. ಸೊ ದೇವ್ರ ಸಾಮಾನೆಲ್ಲ ಹಿಂದಿನ ದಿವಸನೇ ಎಲ್ಲ ತೊಳೆದು ಅರೇಂಜ್ ಮಾಡಿಟ್ಕೊಂಡು ಬೆಳಗ್ಗೆನೇ ಇಲ್ಲಿ ಆರು ಗಂಟೆಗೆ ತೊಳಿತೀವಿ. ನಮ್ಮದು ಸ್ವಲ್ಪ ಫಾಸ್ಟ್ ವಾಚ್. ಸೊ ಬೆಳಗ್ಗೆ ಎದ್ದು ಅದನ್ನ ಮತ್ತೆ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ದೇವ್ರದ್ದೆಲ್ಲ ರಾತ್ರಿನೇ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ಕಳಶ ಮಾತ್ರ ಇಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಕಳಶ ನಾನು ಯಾವಾಗಲೂ ಅಮಾವಾಸ್ಯೆ ಹಿಂದಿನ ದಿವಸ ಚೇಂಜ್ ಮಾಡ್ತೀನಿ. ಸೊ ತಿಂಗ್ಳಿಗೆ ಒಂದು ಕಾಯಿ ಅಂತಲೇ ಹೇಳ್ಬೋದು. ನನಗೆ ಒಂದು ಆಂಟಿ ಹೇಳಿದರು, ಅಂದರೆ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ರಲ್ಲ ಆಂಟಿ ಹೇಳ್ತಿದ್ರು, ಚೇಂಜ್ ಮಾಡೋಕ್ಕೆ ಹೋಗ್ಬೇಡ ಪವಿತ್ರ, ಅದೇನಾದರೂ ಸೀಳ್ಬಿಟ್ರೆ ಒಡೆದ್ರೆ ಅವಾಗ ಚೇಂಜ್ ಮಾಡು, ಅಲ್ಲಿವರೆಗೂ ಅದೇ ಕಾಯಿನ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿಡು ಅಂತ. ಬಟ್ ನನಗೇನೋ ಅದು ಅನಿಸ್ಲಿಲ್ಲ, ತಿಂಗ್ಳಿಗೆ ಒಂದು ಕಾಯಿ ಆದರೂ ಒಂದು ಚೇಂಜ್ ಮಾಡೋಣ. Because ತಿಂಗ್ಳಿಗೆ ಹಿಂಗೆ ಚೇಂಜ್ ಮಾಡಿದ್ರೆ ಕಾಯಿ ಯೂಶ್ವಲಿ ಮೊಳಕೆ ಹೊಡೆಯೋದು ತುಂಬ ಲೇಟ್ ಆಗುತ್ತೆ. ಅವ್ರು ಅದನ್ನೇ ತೊಳೆದು ನೀರಲ್ಲಿ ಇಡೋದ್ರಿಂದ ಅದಕ್ಕೆ ಮೊಳಕೆ ಬರುತ್ತೆ, ಗಿಡ ಕೂಡ ಆಗುತ್ತೆ, ಚೆನ್ನಾಗಾಗುತ್ತೆ. ಸೊ ನೋಡಬೇಕು, ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೀನಿ ಆ ಥರ ಮಾಡಬೇಕಂತ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಕಾಯಿ ಇಡ್ತೀನೋ ನಾನು ಅದೇ ಕಾಯಿನ ನಾನು ರೂಢಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಏನಾಗುತ್ತೋ ಹಾಗೆ. ಸೊ ಹಾಗೆ ಕಳಶದ್ದು ಕಾಯೆಲ್ಲ ರೆಡಿ ಮಾಡಿಕೊಂಡೆ. ಸೊ ಕಳಶನೂ ಈಗ ಇಟ್ಬಿಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಭಾಸ್ಕರ್ ಹೋಗೋಕ್ಕಿಂತ ಮುಂಚೆ ಎಲ್ಲ ಕೆಲಸ ಕೂಡ ಮಾಡ್ಕೋಬೇಕು. Because ಅವರು ಎಂಟು ಗಂಟೆ ಎಂಟೂವರೆ ಕೆಲ್ಸಕ್ಕೆ ಹೊರ್ಟೋಗ್ಬಿಡ್ತಾರೆ. ಆಮೇಲೆ ಮತ್ತೆ ಬನ್ನಿ ಪೂಜೆ ಮಾಡಬೇಕು <laughs> ಅಂದರೆ ಬರಲ್ಲ ಅವರು. ಅದಕ್ಕೆ ಅವರಿದ್ದಾಗಲೇ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಬೇಗ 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 ಮಾಡ್ಕೋತಾ ಇದ್ದೀವಿ. ಸೊ ಈ ಕಡೆ ನಾನು ದೇವ್ರದ್ದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಕ್ಲೀನಿಂಗೆಲ್ಲ ನಮ್ಮ ಅತ್ತೆ ಆ ಕಡೆ ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಸೊ ನಂಗೆ ದೇವ್ರಿಗೆ ಹೂವಿಟ್ಟು ಅಲಂಕಾರ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ನೋಡೋಕೆ ದೀಪ ಹಚ್ಚಿದ ಮೇಲೆ ಪ್ಲೆಸೆಂಟ್ ಅಂತ ಅನಿಸುತ್ತೆ. ಸೊ ನಾನು ಹೋಗಿಬಿಟ್ಟು ಬಟ್ಟೆ ಚೇಂಜ್ ಮಾಡಿಕೊಂಡು ಸೀರೆ ಉಟ್ಕೊಂಡು ಬಂದೆ. ಪೂಜೆ ಟೈಮಲ್ಲೆಲ್ಲ ಸೀರೆ ಉಟ್ಕೋಬೇಕಲ್ಲ, ಅದಕ್ಕೋಸ್ಕರ ಅನ್ಎಕ್ಸ್ಪೆಕ್ಟೆಡ್ಲಿ ನಾನು ಭಾಸ್ಕರ್ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಆಯಿತು. ಸೊ ದೀಪ ಹಚ್ತಿದ್ದೀವಿ, ಆಲ್ಮೋಸ್ಟ್ ಏಳು ಏಳುವರೆ ಆಗಿತ್ತು. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಲ್ಲಿ. ಸೊ ಇಲ್ಲಿ ನಾನು ಅವರು ಪಾದಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ವರ್ಷ ಮಾಡ್ತೀನಿ ನಾನು ಪಾದಪೂಜೆನ. ವ್ರತ ಥರ ಏನು ನಾನು ಮಾಡಲ್ಲ, ಆ್ಯಸ್ ಯೂಶ್ವಲ್ ಮಾಮೂಲಿ ದೇವರಿಗೆ ಧೂಪ ಆರತಿ ಮತ್ತು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ನಾನು ಇವ್ರಿಗೆ ಪಾದ ಪೂಜೆ ಮಾಡ್ತೀನಿ ಅಷ್ಟೇ. ಬಿಟ್ಟರೆ ವ್ರತ ಥರ ಮಾಡಲ್ಲ. ವ್ರತ ಅಂದರೆ ಉಪವಾಸ ಇದ್ದು ಅದೆಲ್ಲ ಮಾಡ್ತಾರೆ. ನಾನು ಉಪವಾಸ ಏನೂ ಇರಲ್ಲ. ಇವಾಗ ಪ್ರೆಗ್ನೆಂಟ್ ಇದ್ದಾಗಂತ ಅಲ್ಲ, ಯಾವುದೇ ವರ್ಷ ಆದರೂ ಸರಿ ನಾನು ಉಪವಾಸ ಇರ್ತಿರ್ಲಿಲ್ಲ. ಸೊ ಅರ್ಶಿನ ಕುಂಕುಮ ಹೂವು ಗಂಧದ ಕಡ್ಡಿ ಎಲ್ಲ ಕೂಡ ಹಚ್ತೀನಿ. ಇನ್ ರಿಟರ್ನ್ ಅವ್ರು ನನಗೆ ದುಡ್ಡು ಕೊಡಬೇಕಿತ್ತು, ಏನೂ ಕೊಡಲ್ಲ. ವರ್ಷ ವರ್ಷವೂ ಅಷ್ಟೇ, ಯಾವ ವರ್ಷ ಹೆಂಗೆ ಮಾಡಿರ್ತೀವೋ ಹಾಗೆ ಮಾಡಬೇಕು ಕಣೆ ಅಂತ ಅಂತಾರೆ ಅವರು. ವರ್ಷ ವರ್ಷ ನನಗೇನು ದುಡ್ಡು ಕೊಡಲ್ಲ, ಬಟ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ.
ನಾನು ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ಮಧ್ಯಾಹ್ನದ ಹೊತ್ತು ರೆಸ್ಟ್ಗಂತ ಮನೆಗೆ ಬರ್ತಾರಲ್ಲ, ಅವಾಗ ನಿದ್ದೆ ಮಾಡಿದ್ರೆ ಸ್ವಲ್ಪ ನನಗೆ ಟೈಮ್ ಕೊಟ್ಟರೆ ಅಷ್ಟೇ ಸಾಕು. ಬಂದಿದ್ದ ತಕ್ಷಣ ನಿದ್ದೆ ಮಾಡಬೇಕು ಅಂತಾರೆ. ಅವ್ರ ಜೊತೆ ಮಾತಾಡೋಕ್ಕೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಿಜ ಟೈಮೇ ಸಿಕ್ಕಲ್ಲ. ಬಂದ ತಕ್ಷಣ ಮಲ್ಕೋಬೇಕಂತಾರೆ. ರಾತ್ರಿ ಒಂಬತ್ತುವರೆಗೆ ಬರ್ತಾರೆ, ಒಂದೊಂದು ಸತಿ ನಾನು ಎದ್ದಿರ್ತೀನಿಲ್ಲ, ಮಲಗೇ ಬಿಟ್ಟಿರ್ತೀನಿ. ಮತ್ತು ಬೆಳಗ್ಗೆ ಎದ್ದು ಎಂಟೂವರೆಗೆ ಸೀದಾ ಹೋಗ್ತಾರೆ. ಸೊ ಅದಕ್ಕೆ ನಾನು ಮಧ್ಯಾಹ್ನದ ಹೊತ್ತು ಮಲ್ಗಕ್ಕೆ ಬಿಡಲ್ಲ, ಅವ್ರು ಯಾವಾಗಲೂ ಅಂತ ಇರ್ತಾರೆ, ನಾನು ಮಲ್ಕೋತೀನಿ ಅಂದರೆ ನಿನಗಾಗಲ್ಲ ಅಲ್ವಾ ಅಂತ. ಸೊ ಪೂಜೆ ಎಲ್ಲ ಮುಗೀತು. ಈಗ ಕೈಗೆ ಕಂಕಣದ ದಾರ ಕೂಡ ನಾವು ಕಟ್ಕೋತಾ ಇದ್ದೀವಿ. ನಮ್ಮ ಅತ್ತೆ ಕೂಡ ಇದ್ದರು. ಹೋದ ವರ್ಷ ಅಲ್ಲ, ಹೋದ ವರ್ಷ ನಮ್ಮ ಮಾವನೂ ಇದ್ದರು ಅಂತ ಅನಿಸುತ್ತೆ, ಅವರು ಮಾಡಿದರು ಪೂಜೆನ. ಈ ವರ್ಷ ನಮ್ಮ ಮಾವ ಅವರಿಲ್ಲ, ಅಂದರೆ ಊರಲ್ಲಿರಲಿಲ್ಲ, ಆಚೆ ಹೋಗಿದ್ರು.
ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡಿದ್ದಾರೆ ಇವತ್ತು. ಭೀಮನ ಅಮಾವಾಸ್ಯೆಯ ಶುಭಾಶಯಗಳು ಎಲ್ಲರಿಗೂ.
ಇವ್ರು ಎಂಟು ಗಂಟೆಗೆ ಹೋಗ್ಬೇಕಲ್ಲ, ಅಷ್ಟೊತ್ತಲ್ಲೆಲ್ಲ ಮುಗಿಸ್ಬೇಕು ನಾವು. ಟೈಮ್ಗೆಲ್ಲ ಕೂಡ ಆಯಿತು. ಅವರು ಕೆಲ್ಸಕ್ಕೆ ಹೋಗೋದಕ್ಕೆ ಲೇಟ್ ಆಗಲಿಲ್ಲ. ಲೇಟ್ ಆಗಿಬಿಡ್ತು ಅಂದರೆ ಪೂಜೆ ಸಮಾಧಾನವಾಗಂತೂ ಮಾಡೋಕ್ಕೆ ಬಿಡೋದೇ ಇಲ್ಲ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು ನಾವು, ಪೂಜೆ ಮಾಡಾದಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. Because correct time ಆಯಿತು, ಪೂಜೆ ಆಗೋಷ್ಟೊತ್ತಲ್ಲಿ ಕರೆಕ್ಟ್ ಆಗೋಯಿತು ಟೈಮು. ಸರಿ ಆಯಿತು, ಇನ್ನು ಟೈಮ್ ಆಯಿತು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಿದ್ದಾರೆ ಇಲ್ಲಿ. ಸೊ ನಾನು ಅದಕ್ಕೆ ಬಾಯ್ ಅಂತ ಹೇಳ್ತಿದ್ದೀನಿ. ಪ್ರತಿ ವರ್ಷ ಮಾಡೋದು, ಈ ವರ್ಷ ಸ್ವಲ್ಪ ಸ್ಪೆಷಲ್ ಏನು ಅಂತಂದರೆ ನಮ್ಮ ಪುಟಾಣಿ ನನ್ನ ಹೊಟ್ಟೆಲಿರೋದು ಪಾಪು, ಅದೊಂದು ಸ್ಪೆಷಲ್ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಆ್ಯಸ್ ಯೂಶುವಲ್ ಆಗಿ ಏನು ಮಾಡಬೇಕು ಅದನ್ನೇ ಎಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಸೊ ಹಾಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಇಲ್ಲಿ ಪೊಂಗಲ್, ಮಿಲೆಟ್ಸ್ ಪೊಂಗಲ್ ಮತ್ತು ಸ್ವಲ್ಪ ಸೊಪ್ಪಿನ ಸಾರಿತ್ತು, ಅದನ್ನ ಹಾಕ್ಕೊಂಡು ತಿಂತಿದ್ದೀನಿ. ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಂಡಿದ್ವಿ. ಸ್ವಲ್ಪ ಚಿತ್ರಾನ್ನ, ಆಲೂಗಡ್ಡೆ ಪಲ್ಯ, ಕೋಸಂಬರಿ, ವಡೆಗೆ ಸ್ವಲ್ಪ ನೆನೆಸಿದ್ವಿ, ವಡೆ ಮತ್ತು ಬೇಳೆ ಸಾಂಬಾರು, ಅನ್ನ ಎಲ್ಲ ಕೂಡ ಮಾಡಿದ್ವಿ. ಸೊ ಚೆನ್ನಾಗಿ ಊಟ, ತುಂಬ ಊಟ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ಡೇ ನಮ್ಮ ಅತ್ತೆದು ಬರ್ತ್ಡೇ ಇತ್ತು. ಸೊ ಎಲ್ಲರೂ ಅಲ್ಲಿ ಹೋಗಿದ್ವಿ. ನಾವು ಎಲ್ಲ ಸೇರಿದ್ವಲ್ಲ, ಸೊ ಅವರೆಲ್ಲ ಗೇಮ್ಸ್ ಥರ ಏನಾದರೂ ಆಡೋಣ ಅಂತ ಅಂದ್ಬಿಟ್ಟು ಆಡ್ತಿದ್ವಿ. ಸೊ ಪಾಸಿಂಗ್ the ball ಇದು ಲಿಟ್ರಲಿ. ಸೊ ಯಾರ ಕೈಗೆ ಸಿಕ್ಕತ್ತೋ ಅವ್ರ ಆ್ಯಕ್ಟಿವಿಟಿ ಏನಾದರೂ ಮಾಡಬೇಕು ಅಂತ ಶಕ್ತಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ. ಅಕ್ಷು ಶಕ್ತಿ ಇಬ್ಬರು ಏನಂತಾರೆ ಗೇಮ್ ಆರ್ಗನೈಸರ್ ಆಗಿದ್ದರು. ಎಲ್ಲ ಮಕ್ಕಳು, ನಾವು, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಸೇರಿದ್ವಿ. ನಮ್ಮ ಅಕ್ಕ ಸ್ವಲ್ಪ ಲೇಟಾಗಿ ಬಂದಳು ಅವತ್ತು. ಅವತ್ತೆಷ್ಟು ಮಳೆ ಇತ್ತು ಅಂದರೆ ಅಪ್ಪ ನಿಜ ನೆನ್ಸ್ಕೊಳಕ್ಕೂ ಆಗಲ್ಲ, ಅಷ್ಟು ಜೋರು ಮಳೆ ಇತ್ತು. ಸೊ ಪಾಸಿಂಗ್ the ball ಆಡ್ತಿದ್ವಿ. ಅಲ್ಲಿ ನೋಡಿ ನಮ್ಮ ಪುಟಾಣಿ ಲಿಲ್ಲಿ ಕೂಡ ಇದ್ದಾಳೆ. ಅದೇ ಟೈಮ್ಗೆ ನಮ್ಮ ಮಾವ ಕೂಡ ಬಂದರು. ಸೊ ಬಂದಿದ ತಕ್ಷಣ ಅವರು ವಿಚಾರಿಸ್ಕೊಳ್ಳೋದು ಫಿಶ್ಗಳನ್ನ, ಫಿಶಿಗೆ ಫುಡ್ ಹಾಕಿದ್ರಿನಿ ಅಂತ. ಇಲ್ಲಿ ನೋಡಿ ನಮ್ಮ ಅಜ್ಜಿ ಅದು ಶೀಟ್ ಬರುತ್ತಲ್ಲ ಅದನ್ನು ಓದ್ಕೊಂಡು ಕೂತಿದ್ರು. ಸೊ ಹಾಗೆ ನಮ್ಮ ದೊಡ್ಡಪ್ಪ, ನಮ್ಮ ಅತ್ತೆ ಅವರ ಅಕ್ಕ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ಸೊ ಪುಟಾಣಿ ಲಿಲ್ಲಿ ಕೂಡ ಬಂದಿದ್ದಾಳೆ. ಸೊ ನೋಡಿ ಗಾಯ್ಸ್, ಕಂಪ್ಲೀಟ್ ವ್ಲಾಗ್ನ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸೊ ಮುಂದಿನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸೆಲೆಬ್ರೇಷನ್ನು ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಸ್ವಲ್ಪ ಸಿಂಪಲಾಗಿ ಆಗುತ್ತೆ. ಯಾಕಂತ ಹೇಳಿದರೆ ವರಮಹಾಲಕ್ಷ್ಮಿ ಆ ಹಬ್ಬ ಆದ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಇನ್ನು ಒಂದು ಸ್ವಲ್ಪ ದಿವಸಗಳಲ್ಲೇ ಫಂಕ್ಷನ್ ಕೂಡ ಇರೋದ್ರಿಂದ ಸಿಂಪಲಾಗಿ ಮಾಡೋಣ ಅಂತ ಈ ಸತಿ. ಬಟ್ ಪೂಜೆ ವ್ರತ ಮಾತ್ರ ಬಿಡೋದು ಬೇಡ ಅಂತ. ಸೊ ಬಿಟ್ಟರೆ ಮತ್ತೇನೋ ಮೂರು ವರ್ಷ ಮಾಡಬಾರ್ದು ಅಂತಾರಂತೆ. ಸೊ ಅದಕ್ಕೆ ಆ ಥರ ಆಗಿಬಿಟ್ರೆ ಬೇಡ, ಚೆನ್ನಾಗಿ ಅನ್ಸಲ್ಲ ಅಂತ ಅಂದ್ಬಿಟ್ಟು ಈ ವರ್ಷ ಎಷ್ಟಾಗುತ್ತೆ ನನ್ನ ಕೈಲಷ್ಟು ಮಾಡಿ ಬರೋ ವರ್ಷದಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ. ಸೊ ಈ ವರ್ಷ ನಾನು ಸೆಲೆಬ್ರೇಟ್ ಮಾಡಿದ್ರೆ ಐದು ವರ್ಷ ಆಗುತ್ತೆ ನಾನು ಸೆಲೆಬ್ರೇಟ್ ಮಾಡಿ. ತುಂಬಾ ಖುಷಿ ಅನಿಸುತ್ತೆ. ಈ ಹಬ್ಬ ಒಂದೇ ನಾನು ಏನಂತ ಹೇಳ್ತಾರೆ, ಮದುವೆ ಆದಮೇಲೆ ಜೋರಾಗಿ ಮಾಡೋದು ಅಂದರೆ ಮನೆಯೆಲ್ಲ ಪೂರಾ ಕ್ಲೀನ್ ಮಾಡಿ ಎಲ್ಲನೂ. ಈ ಸತಿ ಪಾಪ ನಮ್ಮ ಅತ್ತೆ ಮತ್ತು ಭಾಸ್ಕರ್ಗೆ ಫುಲ್ಲು ಕೆಲಸ, because ನಾನೇನು ಮಾಡೋಕ್ಕೆ ಆಗಲ್ಲ ಅಲ್ಲ ಅದಕ್ಕೆ. ಸೊ ಅವರು ಸ್ವಲ್ಪ ಹೆಲ್ಪಿಂಗ್ ಇದ್ದಾರೆ. ನಾನು ಯಾವುದಾದನ್ನ ಎಲ್ಲೆಲ್ಲಿ ಇಡಬೇಕು, ಬಟ್ಟೆ ಇದೆಲ್ಲ ಇದು ಮಾಡೋದು ಅದೆಲ್ಲ ನಾನು ಮಾಡ್ಕೋತೀನಿ. ಅದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ತೊಳೆಯೋದು ಮಾಡೋದೆಲ್ಲ ಈ ಸತಿ ಕಂಪ್ಲೀಟಾಗಿ ಪಾಪ ಅವರೇ ಮಾಡ್ತಿದ್ದಾರೆ. ಹಾಗೆ ಹೆಂಗೋ ಒಂದು ಆಗುತ್ತೆ ಅಂತಾರಲ್ಲ, ದೇವ್ರ ಮೇಲೆ ಭಾರ ಹಾಕಿ ಮಾಡಬೇಕು. ಸೊ ಹಾಗೆ ಅಪ್ಕಮಿಂಗ್ ಬ್ಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತೀರಿ, ಮಿಸ್ ಮಾಡ್ಕೋಬೇಡಿ. ಹಾಗೆ ನೋಡಿ ಮಕ್ಕಳೆಲ್ಲ ಇಲ್ಲಿ ಹಾಡು ಆಡಿದ್ರು. ನಮ್ಮ ಮಾವನ ಬನ್ನಿ ಡ್ಯಾನ್ಸ್ ಆಡೋಣ ಅಂತಂದರೆ ಡ್ಯಾನ್ಸ್ ಆಡೋಕ್ಕೂ ಬರಲಿಲ್ಲ. ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲ್ಯಾಕಲ್ಲಿದ್ದರು. ತುಂಬ ಚೆನ್ನಾಗಿತ್ತು, ಜಾವಲ್ಲಾಗಿರುತ್ತೆ ಅವ್ರ ಜೊತೆ ನಾವಿದ್ದಾಗ. ಸೊ ಇಲ್ಲಿ ಬರ್ಡೇ ಕೇಕ್ ಕಟ್ಟಿಂಗು ಕೂಡ ಮಾಡ್ತಿದ್ದಾರೆ. ತುಂಬ ಫ್ರೆಂಡ್ಲಿಯಾಗಿ ಎಲ್ಲರೂ ಕೂಡ ಒಂಥರ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದ್ದು, ಯಾವುದೂ ಇದು ಪ್ಲ್ಯಾನ್ಡೇ ಇರಲಿಲ್ಲ. ಸಡನ್ ಸಡನ್ನಾಗಿ ಎಲ್ಲರೂ ಹೋದ್ವಿ. ಎಲ್ಲ ಸೆಲೆಬ್ರೇಷನ್ ಎಲ್ಲ ಕೂಡ ಜೋರಾಗಿ ಆಯಿತು, ತುಂಬಾ ಖುಷಿ ಆಯಿತು. ಸೊ ದೊಡ್ಡಮ್ಮ, ಅಮ್ಮ, ನಮ್ಮಕ್ಕ ಮತ್ತು ಅತ್ತೆಯವ್ರ ಅಕ್ಕ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಮ್ಮ ಫ್ರೆಂಡ್ ಕಮಲಮ್ಮ ಆಂಟಿ ಮತ್ತು ರಮ್ಯಾ ಅವರೆಲ್ಲ ಬಂದಿದ್ದಾರೆ. ಸೊ ಎಲ್ಲರನ್ನೂ ತೋರಿಸ್ತೀನಿ ನೋಡಿ ಕಂಪ್ಲೀಟ್ ವ್ಲಾಗ್ನ. Thank you so much guys. Music ಜೊತೆ ಆ್ಯಡ್ ಮಾಡ್ತೀನಿ, ಇಲ್ಲ ಒರಿಜಿನಲ್ ಆಡಿಯೋ ಕ್ಲಿಪ್ ಏನಿದೆಯೋ ಅದ್ರ ಜೊತೆನೇ ಹಾಗೆ ಆ್ಯಡ್ ಮಾಡ್ತೀನಿ. ನೋಡಿ ಎಷ್ಟು ಜಾಲಿಯಾಗಿ ನಾವು ಮತ್ತೆ ಡ್ಯಾನ್ಸ್ ಆಡ್ಕೊಂಡು ಮಾತಾಡ್ತಿದ್ದಾರೆ. ಸೊ ನೋಡಿ ಗೈಸ್ ಕಂಪ್ಲೀಟ್ ವಿಡಿಯೋನ. Thank you, bye.
ಯಾರು ಹ್ಯಾಪಿ ಬರ್ಡೇ ಹೇಳಿದವ್ರು ಕೇಕ್ ಕೊಡಲ್ಲ. ಹೇಳಿಲ್ಲ ಹೇಳು.
ಹೌದು, ಲಿಲ್ಲಿ ಬಬ್ಲು ಹೇಳಿಲ್ಲ.
ಹಾ, ಹ್ಯಾಪಿ ಬರ್ಡೇ ಟು ಹೇಳಮ್ಮ.
ಅವ್ರು ಹಿಡಿತಾರೆ ಬನ್ರಿ ನಂಗೆ.
ಹ್ಞೂ, ಕುಡಿ ನಿಮ್ಗೆ.
ನೀನ್ ಕಟ್ ಮಾಡು, ನಾನೇ ಕಟ್ ಮಾಡಿ.
ಏ, ಹೋಗಿ ಕಟ್ ಮಾಡಿ ಹೋಗಿ ಇಸ್ಕೊಳ್ಕು ಮೊಬೈಲ. ಪವಿ ಕೊಡು, ಪವಿ ಇಲ್ವಾ?
ಹಾಂ, ನಾನು ತೆಗಿತಾ ಇದ್ದೀನಿ, ತೆಗಿತಾ ಇದ್ದೀನಿ.
ಅದಕ್ಕೆ ಅದನ್ನ ಮಾತ್ರ ತಕ್ಕೊಂತವ್ನೆ ಕೇಕ್ ಕಟ್ ಮಾಡೋದು.
ಹ್ಞೂ ಹ್ಞೂ
ಬಾ ಅಕ್ಷು.
ಬಾ ಮುಂದೆ.
Happy birthday to you. ಎಲ್ಲ ಈ ಕಡೆ ನೋಡಿ, ಸ್ಮೈಲ್ ಮಾಡಿ.
ಇಲ್ಲಿ ಫೋನು, ಇಲ್ಲಿ.
ಲೈಟ್ ಹಾಕೋ.
ಏ, ಇನ್ನ ಲೈಟ್ಸ್ ಇದೆ ನೋಡು ಆ ಕಡೆ.
ಏ, ಇನ್ನ ಎಲ್ಲ ಲೇಟ್ ಹಾಕ್ರಪ್ಪ.
ಆಚೆ ಆಚೆ
ಆಲೆ ಎಲ್ಲ ಖಾಲಿ.
ಏಯ್.
ಆ ಕಡೆ.
ಮಕನೇ ಮುಚ್ಕೊಂಡಿದೆ ಕಣೆ.
ಆಡುವೆ.
ಹ್ಯಾಪಿ ಏ, ಅದು ಇದನ್ನ ಹಾಕೊಂಬ ಚೆನ್ನಾಗ್ ಕಾಣತ್ತೆ.
ಫ್ಯಾನ್ ಅಮ್ಮ, ಫ್ಯಾನ್
ಆ? ಇಲ್ಲಿ ಇದು ಇಲ್ವಾ?
ಏ, ಅದು ಕಾಯ್ತು, ಆಗೋಯ್ತು.
ಕೇಕ್
Happy birthday.
Happy birthday to you.
ಏ, ಫಸ್ಟ್ ಅದು ತಿನ್ಸು ಲತಾ.
ಏಯ್, ನೀನು ಯಾರು ಕೈ ಇಟ್ಕೊಂಡಿದ್ಯಲ್ಲ ಇಲ್ಲಿ?
ಏನೋ ಹೋಗೇ ಬಿಟ್ಟಿದ್ದಾರೆ.
ಗಟ್ಟಿಗಳು ಕೈ ಇಟ್ಕೊಂಡೋಳೆ.
ಏ, ತಿನ್ಸು ಫಸ್ಟ್ ಮಮ್ಮಿ ತಿಂತೀವಿ.
ಇಲ್ಲ ಇಲ್ಲ.
ಶಕ್ತಿ, ಮಮ್ಮಿ ಫಸ್ಟ್ ತಿನ್ಸ್ಬೇಕು. ಏನ್ರಿ ನೀವು ಈ ಕಡೆ ಬಂದ್ರೆ?
ಚಿನ್ನಿ, ಇಲ್ವಾ ಇಲ್ಲಿ? ಅಮ್ಮ ಇಲ್ವಾ? ನಿಂಗೆ ಕೇಕ್ ಕೊಡ್ತೀವಿ ಬಾ, ದೊಡ್ಡದು. ಇಲ್ಲ, ಕೊಡಲ್ಲ. ನಮ್ಮ ಮಂಜು ಬರ್ಲಿ ಇಲ್ಲ.
ಮತ್ತೆ ಮತ್ತೆ ಗಿಫ್ಟ್ ಇಲ್ಲ, ಗಿಫ್ಟ್ ತಗೋ.
ಮಾಡಿ ನಿಲ್ಸಿ.
ನಿಮ್ಗೆಲ್ಲ ತೋರ್ಸಲ್ಲ.
ಈಗ ಮಾಡಿಗೆ ಹೋಗ್ಬೇಕಾ?
ಗಿಫ್ಟು ಅಲ್ಲ ಕಣೆ, ರಾತ್ರಿ ಒಂದು ಬೆಳಗ್ಗೆ ಒಂದು ಕೊಟ್ಟಾಯ್ತು ಗಿಫ್ಟು.
ಈಗ
ನೀನು ಸುಮ್ಮನಿರು, ಇನ್ನ ಡೀಟೇಲ್ ಆಗಿ ಹೇಳ್ಬೇಡ.
ಅವ್ಳು ಹೇಳಿದ್ಲು, ಸುಮ್ಮನೆ ನಮ್ಮ ಯಾವಾಗ ರಾತ್ರಿ ಮಾಡ್ಕೊಂಡಿದ್ದೀನಿ ನಾನೆಲ್ಲ ಬೆಳಗ್ಗೆ. ಅವ್ರ ಅತ್ತೆ ಸೊಸೆ ಜಗಳ ಬೆಳಗ್ಗೆ ಯಾವಾಗ ಮಾಡ್ಕೊಂಡಿದ್ದು ನಾನು ರಾತ್ರಿ, ನಾನೆಲ್ಲ ಬೆಳಗ್ಗೆ.
ಫೋಟೋ ತೆಗಿ.
ಏ, ಕೊಡೋ. ಈ ಕಡೆ ನೋಡಿ ಅಣ್ಣ.
ಒಳ್ಳೆ ನಮ್ಮಮ್ಮ ಎಲ್ಲ ಸೆನ್ಸರ್ ಕಟ್ ಮಾತೆ ಮಾತಾಡ್ತೀವಿ.
ಇಲ್ಲೊಂದು ಇಸ್ಕೊ.
ಒಳಗಿಡೆ, ಆಚೆ ಇಡೆ.
ಸೆನ್ಸಾರ್ ಕಟ್ ಮಾಡಿ ಹಾಕ್ಬಿಡ್ಬೇಕು ಅದೆಲ್ಲ. ಗಿಫ್ಟ್ ಕೊಟ್ಟಿಲ್ಲ ಅಂದ್ರೆ ಬರ್ತಡೆ ಅಲ್ಲ, ನೀವು ನೋಡ್ಬೇಕಿತ್ತು.
ಬರ್ಲಿ ಅಂತ ಕಾಯ್ ನೀನ್ ಬರ್ಲಿ, ನೀನ್ ಬರ್ಲಿ ಅಂತ ನಾವು ಕಾಯ್ದು ಸಾಕೋದು.
ಏ, ಲಿಲ್ಲಿ ಕೊಡಿ.
ನೀ ಬರ್ಲಿ ಇವಾಗ, ಇವಾಗ ಹೇಳಿ ನೋಡ್ಬೇಕು.
ಒಬ್ರು ಯಾರೋ ಹೇಳಿದ್ರಂತೆ, ಬೆಳಗ್ಗೆನೆ ರಾತ್ರಿ ಎಲ್ಲ ಸೊಪ್ಪು ತಿಂದ್ಬಿಟ್ಟು ಬೆಳಗ್ಗೆ ನೀವು ನೋಡ್ಬೇಕು,
ಒಂಚೂರು ತಿನ್ನಂತೆ ಹಾಕೋಬರ್ರಿ. ಏ ಸತ್ಯ, ಹಾಕಿರೋ ಸೊಪ್ಪು ತಗೊಂಡು. ಏಯ್, ಟಾಪ್.
ನೋಡಕ್ಕಾಗ್ತದ ರೀ?
ಸೊಪ್ಪು ತಿನ್ಮೇಲೆ ನೋಡ್ಬೇಕಿತ್ತು.
ನುಗ್ಗೆ ಸೊಪ್ಪು ಬೇರೆ.
ಹಾ.
ಅಲ್ಲ, ಅದು ಗೊರಗುಂಟೆ ಪಾಳ್ಯದಿಂದ ತಂದಿದ್ರು, ನೀವು ನೋಡ್ಬೇಕಿತ್ತು.
ಎಷ್ಟು ಅಮ್ಮು? ಏ ಅಮ್ಮು,
ತರ್ಲೆ.
ಈ ಸರೋಜಮ್ಮ ಗೊತ್ತಾ ನಿಮ್ಗೆ?
ಏನ್ ಅನ್ಕೊಂಡಿದ್ಯಾ?
ನೀವು ನೋಡ್ಬೇಕಿತ್ತು.
ಅಲ್ಲಿ ಇದ್ದ.